ರಾಗಿ ಹೊಲದಾಗ ಕಲ್ಲಿ ತೋ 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 ತೋ.
ಮಾಡೋಣ.
ರಾಗಿ ಹೊಲದಾಗ ಕುಡಿ ಏ ಥೂ
ತಂಪಾಗಿ ಸೊಂಪಾಗಿರ್ತಾರೆ.
ಸಣ್ಣಕ್ಕಿರ್ಬೇಕು. ರಾಗಿ ಹೊಲದಾಗ ಖಾಲಿ ಗುಡಿಸಲು, ಗುಡಿಸಲಿಂದ ಬಂದೆ ಅಡುಗೆ ಮಾಡಲು.
ಬ್ಯಾಚುಲರ್ಸ್ಗೆ ಮಾಡಿ ನಾವು ತಿನ್ನಿಸಲು.
ಬೇಗ ತರ್ರು ಲೇಟ್ ಆಯ್ತು ಸಾಮಾನ್ಗಳು. ಏನ್ ಸ್ಪೆಷಲ್ ಇವತ್ತು?
BACHELOR'S MUTTON BIRYANI ಸಕ್ಕತ್ತಾಗಿ ತಿನ್ನೋಣ.
super ಆಗಿ ಮಾಡೋಣ.
ತಿಂದಿದ್ದಾಗನ nature cooking channel.
Welcome to nature cooking channel.
ಏನದು bachelors biryani ಏನಾಯ್ತಂತದ್ದು ಅದರಲ್ಲಿ?
ಬ್ಯಾಚುಲರ್ಸ್ಗಳು ಯಾವಾಗೂ ಜಾಸ್ತಿ ಮಸಾಲೆ ಹಾಕಿ ರುಬ್ಕೊಂಡು ಮಾಡೋಕ್ಕಾಗಲ್ಲ.
ಹಾಂ,
ಅದಕ್ಕೆ ಸಿಂಪಲ್ ಮೆಥಡಲ್ಲಿ ಟೇಸ್ಟಿ ಬಿರಿಯಾನಿ ಹೆಂಗೆ ಮಾಡೋದು ಅಂತ ಇವಾಗ ತೋರಿಸ್ತೀರಿ.
ಯಾರ್ಯಾರು ಮದುವೆಗಳಾಗಿಲ್ಲ ಎಲ್ಲ ಅವರೆಲ್ಲ ಬ್ಯಾಚುಲರ್ ಅಲ್ವಾ, ಹಂಗೆ ರಪ್ ರಪ್ ನಮ್ಮನ್ನ ಟಕ ಟಕ ಅಂತ ಮಾಡ್ಕೊಂಡು ತಿನ್ನೋದು.
ಹಾಂ,
ಈ ಸಾಫ್ಟ್ವೇರ್ಗಳು, ಇಂಜಿನಿಯರ್ಗಳು, ಅವರು ಇವರು ಈ IT ಕಂಪ್ನಿಲಿ ಕೆಲಸ ಮಾಡ್ತಾರಲ್ಲ, ಅವ್ರನ್ನೆಲ್ಲ ಕರ್ಕೊಬಂದಿಟ್ಟು ಹಿಂಗೆ ಹಾಕ್ಬೇಕು ಈ ಪರಿಸರದಲ್ಲಿ. ಪರಿಸರದಲ್ಲಿ ಹಾಕಿ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಓಡಾಡ್ಸ್ಕೊಂಡೋದ್ರೆ ಅವರೇ ಹುಡ್ಕೊಂಬರ್ಬೇಕು ಇನ್ನೊಂದ್ಸರಿ.
ಆ ಟ್ರಾಫಿಕ್ಕು, ಆ ಬಿಸಿಲು, ಆ ಧೂಳು, ಅವರೆಲ್ಲ ಕರ್ಕೊಂಡ್ಬಂದು ಬಿಟ್ರೆ ಯಾವ ರೆಸಾರ್ಟು ಬೇಡ, ತಂಪಾಗಿ ಸೊಂಪಾಗಿರ್ತಾರೆ.
ಅಂಚಣ ಮಿಣ ಮಿಣ ಡಾಮ್ ಡೂರ್ ಅಂತ ದುಡ್ಡಿರ್ಬೇಕಷ್ಟೇ.
ಹಾ,
ಶುರುಮುರಿ ಮೆಣಸಿನ್ಕಾಯಿ
ಸೂಪರ್ ಆಗಿ ಮಾಡೋಣ.
ಸಕ್ಕತ್ತಾಗಿ ತಿನ್ನೋಣ.
ತಿಂದಿದ್ದಾಗನ nature
Welcome to nature cooking channel. ಎಣ್ಣೆ, ಪಲಾವ್ ಸಾಮಾನು,
ಈರುಳ್ಳಿ, ಹಸಿ ಮೆಣಸಿನಕಾಯಿ, ಟೊಮೊಟೊ,
ಹಾಕಪ್ಪ mutton.
ಏನ್ ಒಳ್ಳೆ mutton, ಕೆಂಪ್ ಕೆಂಪಂಗ್ ನಾಟಿ mutton ಹೆಂಗೈತ್ ನೋಡು.
ಕಲ್ಲುಪ್ಪು, mutton ನೀರ್ ಬಿಡ್ತಾ ಐತೆ, ಸ್ವಲ್ಪ ಹೊತ್ತು ಬೇಯ್ಲಿ, ಬೆಂದ ಮೇಲೆ ಮಿಕ್ಕಿದ ಮಸಾಲೆ ಹಾಕೋಣ.
ಅಂತೈತೆ.
ಮಟನು ಒಂದು 80% ವರೆಗೂ ಬೆಂದೈತೆ. ಇವಾಗ ಮಿಕ್ಕಿದ ಮಸಾಲೆ ಹಾಕ್ಬಿಟ್ಟು ರೈಸ್ ಹಾಕೋಣ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಧನಿಯಾ ಪುಡಿ, ಗರಂ ಮಸಾಲ, ಮಟನ್ ಮಸಾಲ, ಬಿರಿಯಾನಿ ಮಸಾಲ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬಿಸಿ ನೀರು. ಆ mutton ರೆಡಿ. ರೈಸ್ ತೊಳ್ಕೊಬರ್ರ.
ಸೋನಾ ಮಸೂರಿ ಅಕ್ಕಿ, ಜೀರಾ ಅಕ್ಕಿ. ಇವಾಗ ಅಕ್ಕಿ ಹಾಕತ್ತಾ ಇದ್ದೀನಿ.
ಶುದ್ಧವಾದ ನಂದಿನಿ ತುಪ್ಪ. ಇವಾಗ ಒಂದು 10 ನಿಮಿಷ ಹಂಗೆ ಮುಚ್ಚಿಬಿಟ್ಟು ಇಟ್ಬಿಡೋಣ.
bachelor biryani ಅಂತ ಹೆಸರಿಟ್ಟಿದ್ದಕ್ಕೂ ಸಾರ್ಥಕ ಆಯಿತು. ಯಾಕಂತಂದ್ರೆ ನಾವು ಇಷ್ಟೊಂದು ರುಚಿಯಾಗಿ ಬರ್ತದೆ ಅಂತ ನಮಗೆ ಗೊತ್ತಿಲ್ಲ, ತಿಂದ್ಮೇಲೆ ಗೊತ್ತಾಗ್ತೈತೆ. ಬಹಳ ಅದ್ಭುತವಾಗೈತೆ. Bachelor biryani number 1 biryani.
Biryani simple ಆಗಿ ಮಾಡಿದ್ರು ಚಿಂದೆಗೈತೆ.
ಎಷ್ಟು ಬೊಂಬಾಟಾಗೈತೆ.
ಸಿಂಪಲ್ ಮೆಥಡಲ್ಲಿ bachelors ಬಿರಿಯಾನಿ ಅಂತ ಟ್ರೈ ಮಾಡಿದ್ರಿ ಇವತ್ತು. ಒಳ್ಳೆ ಟೇಸ್ಟ್ ಬಂದೈತೆ. ಮಟನು ಹೂವು ಇದ್ದಂಗೆ ಐತೆ. ಅರ್ಜೆಂಟಾಗಿ ಇಮಿಡಿಯೇಟಾಗಿ ಮಾಡ್ಕೊಂಡಂಥವ್ರು ಏನು ಹರಿದಿರ, ಮಸಾಲೆ ಹರಿದಿರ, ಜಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾತ್ರ ಮಾಡ್ಕೊಂಡು ಮಿಕ್ಕಿದ್ದೆಲ್ಲ ಪುಡಿ ಉದುರಿಸ್ಕೊಂಡು ಮಾಡೋ ಮೆಥಡ್ ಇದು. ಸಕ್ಕತ್ತಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ ಮನೆಗಳಲ್ಲಿ.
ಲೈಕ್ ಮಾಡಿ,
ಶೇರ್ ಮಾಡಿ,
ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
Thank you.
thank you.